Hi friends, welcome to my channel. ಮುಂಚಿತವಾಗಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರಿ. ಇವಾಗ ನಾವು ಛಂದಸ್ಸಿನಲ್ಲಿ ಲಘು ಗುರು ಯಾ ಯಾವ ಸಮಯದಲ್ಲಿ ಬರಿ ಬಳಸಬೇಕು ಅನ್ನೋದನ್ನು ನೋಡೋಣ, ಓಕೆನಾ? ಅದರಲ್ಲಿ ಇದು ಇಂಪಾರ್ಟೆಂಟು. ನಾವು ಚಂದ್ರ ಛಂದಸ್ಸನ್ನ ರಚನೆ ಮಾಡಬೇಕು ಅಂದರೆ ಇವೆಲ್ಲ ಗೊತ್ತಿರಬೇಕು ನಮಗೆ. ಈ ಪಾಯಿಂಟ್ಸ್ ಎಲ್ಲ ಗೊತ್ತಿದ್ದರೆ ನಾವು ಛಂದಸ್ಸು ಈಸಿಯಾಗಿ ಮಾಡ್ಬೋದು, ಪದ್ಯಕ್ಕಾಗಲಿ ಗದ್ಯಗಾಗಲಿ, ಓಕೆನಾ? ನೋಡಿ, ಇವು ಆಕಾರದಲ್ಲಿದ್ದರೆ ಅದು ಲಘು, ಮೈನಸ್ ಆಕಾರ ಚಿನ್ ಇದ್ದರೆ ಚಿಹ್ನೆ ಅದು ಗುರು ಅಂತ, ಓಕೆನಾ? ಇಲ್ಲಿ ವರ್ಣಮಾಲೆ ಹ್ರಸ್ವಸ್ವರ ದೀರ್ಘಸ್ವರ ಎಲ್ಲಿ ಬಳಸಬೇಕು, ಯಾವ ಥರ ಅನ್ನೋದಕ್ಕೆ ನಾನು ಉದಾಹರಣೆ ಕೊಡೋದಕ್ಕಂತ ಬರ್ಕೊಂಡಿದ್ದೀನಿ, ಓಕೆನಾ? ಮೊದಲನೇ ಪಾಯಿಂಟು, ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರದಿಂದ ಕೂಡಿದ ಯಾವುದೇ ಅಕ್ಷರಕ್ಕೆ ಲಘುವನ್ನು ಹಾಕಬೇಕು. ಓಕೆ, ಹ್ರಸ್ವಸ್ವರ ಅಂದರೆ ನಮಗೆ ಆ, ಇ, ಉ, ರು ಆ ಥರ ಬರ್ತಾವೆ, ಓಕೆನಾ? ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರದಿಂದ ಕೂಡಿದ ಯಾವುದೇ ಅಕ್ಷರಕ್ಕೆ ಲಘುವನ್ನು ಹಾಕಬೇಕು. ಉದಾಹರಣೆ ನೋಡಿ, ಕ ಪ್ಲಸ್ ಅ ಈಕ್ವಲ್ಸು ಕ. ಅದು ಹ್ರಸ್ವಸ್ವರದಿಂದ ಕೂಡಿದೆ ಕ ಅನ್ನೋದು, ಓಕೆನಾ? ಆ ಪ್ಲಸ್ ಅನ್ನೋದು, ಓಕೆನಾ? ಆದ್ದರಿಂದ ಇದಕ್ಕೆ ನಾವು ಲಘುವನ್ನು ಹಾಕಬೇಕು. ಕ ಅಂದರೆ ಅದೇ ಥರ ಬರ್ತವೆ, ಚ ಆಗಲಿ ಗ ಆಗಲಿ, ಓಕೆನಾ? ಎಕ್ಸಾಂಪಲ್ಸ್. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ದೀರ್ಘಸ್ವರ ಮತ್ತು ದೀರ್ಘಸ್ವರದಿಂದ ಕೂಡಿದ ಯಾವುದೇ ಅಕ್ಷರಕ್ಕೆ ಗುರುವನ್ನು ಹಾಕಬೇಕು. ನೋಡಿ, ದೀರ್ಘಸ್ವರ ಅಂದರೆ ಆ, ಇ, ಅವು ಆ ಥರ ಬರ್ತವೆ, ಓಕೆನಾ? ಅವುಗಳಿಗೆ ನಾವು ಲಘು ಏನು ಗುರುವನ್ನು ಹಾಕ್ಕೋಬೇಕು, ಓಕೆನಾ? ಉದಾಹರಣೆ ನೋಡಿ, ಕಾ, ಕೀ ಈ ಥರ ಏನು ಇವು ದೀರ್ಘ ಸ್ವರವನ್ನು ಹೊಂದಿದೆ, ಓಕೆನಾ? ಆದ್ದರಿಂದ ಇದಕ್ಕೆ ಗುರು. ನೋಡಿ, ಹ್ರಸ್ವ ಸ್ವರ ಬಂದರೆ ಲಘು, ದೀರ್ಘ ಸ್ವರ ಬಂದರೆ ಗುರು. ನೆಕ್ಸ್ಟು ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಏನು ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಉದಾಹರಣೆ ನೋಡಿ, ಅಕ್ಷರ, ಅಕ್ಕ, ಪುಸ್ತಕ, ಸ್ವರ, ಬೆಮರ್ಥ. ಇವಕ್ಕೆ ಯಾವ ರೀತಿ ನಾವು ಲಘು ಗುರು ಹಾಕಬೇಕಂತ ನೋಡಿ. ಅಕ್ಷರ, ಕ್ಷ ಅನ್ನೋದು ಒತ್ತಕ್ಷರ ಆಗಿರುತ್ತೆ, ಅದರ ಹಿಂದಿನ ಅಕ್ಷರ ಆ, ಹಾಗೆ ಗುರು ಹಾಕಬೇಕು ಮತ್ತು ಲಘು, ಓಕೆನಾ? ಇವೆಲ್ಲ ಹ್ರಸ್ವ ಸ್ವರ, ಆದ್ದರಿಂದ ಲಘು. ನೆಕ್ಸ್ಟು ಕ ಹಿಂದಿನ ಅಕ್ಷರ ಆ, ಆ ಥರ. ಸ್ಥ ಪುಸ್ತಕ ಅಲ್ಲ, ಸ್ಥ ಒತ್ತಕ್ಷರ ಹಿಂದಿನ ಅಕ್ಷರ ಪು ಅಂದರೆ ಗುರು. ಇವೆಲ್ಲ ಲಘು ಹ್ರಸ್ವ ಸ್ವರಗಳು, ಓಕೆ. ಇಲ್ಲಿ ಸ್ವರ ನೋಡಿ, ಸ್ವರದ ಹಿಂದಿನ ಅಕ್ಷರ ಇಲ್ಲ, ಆದ್ದರಿಂದ ಇದಕ್ಕೆ ನಾವು ಲಘುವನ್ನೇ ಹಾಕ್ಕೋಬೇಕು. ಆದರೆ ಹಿಂದೆ ಅಕ್ಷರ ಬಂದರೆ ಮಾತ್ರ ಗುರು ಹಾಕಬೇಕು, ಓಕೆನಾ? ಮತ್ತು ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಅನುಸ್ವರ ಮತ್ತು ವಿಸರ್ಗಗಳಿಂದ ಕೂಡಿದ ಅಕ್ಷರಗಳಿಗೆ ಗುರು ಹಾಕಬೇಕು. ಅನುಸ್ವಾರ ವಿಸರ್ಗ ಅಂದರೆ ಅಮ್ಮ ಅಲ್ಲ. ಉದಾಹರಣೆ ನೋಡಿ, ಕಂದ, ಚಂದ್ರ, ಆನಂದ, ದುಃಖ. ನೋಡಿ ಇದೆ ಅನುಸ್ವಾರದಿಂದ ಕೂಡಿದ ಅಕ್ಷರಕ್ಕೆ ಗುರು ಏನು ಕಮ್ಗೆ, ಓಕೆನಾ. ದ ಬಂದು ಹ್ರಸ್ವಸ್ವರ ಲಘು, ಚಂ ಆ ಥರ. ಓಕೆ, ಇಲ್ಲಿ ನಂದ, ಆನಂದ, ಓಕೆನಾ. ಆ ಅನ್ನೋದು ದೀರ್ಘ ಸ್ವರ, ಆದ್ದರಿಂದ ಗುರು, ಓಕೆನಾ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಐ ಔ ಸಹಿತವಾದ ಅಕ್ಷರಗಳಿಗೆ ಗುರು ಹಾಕಬೇಕು. ಉದಾಹರಣೆ ನೋಡಿ, ಗೈರು. ಗೈ ಅನ್ನೋದು ಐ ಸೇರಿಕೊಡುತ್ತೆ, ಅವನ ಧೈರ್ಯ. ಗೈರು, ಐಗೆ ಗುರು, ರುಗೆ ಲಘು. ಇಲ್ಲಿ ಸೇಮ್ ಲಘು ಲಘು ಲಘು, ಐ ಬಂದುಬಿಟ್ಟು ಗುರು ಮತ್ತು ಲಘು ಆ ಥರ, ಓಕೆನಾ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಗುರು ಆಗಲು ಹಲವು ಕಾರಣಗಳಿದ್ದರೂ ಒಂದೇ ಗುರುವೆಂದು ಭಾವಿಸಬೇಕು. ನೋಡಿ ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಉದಾಹರಣೆ ರವೀಂದ್ರ. ಇಲ್ಲಿ ನೋಡಿ ದೀರ್ಘ ಸ್ವರ ಬಂದಿದೆ, ವಿ ಮತ್ತು ಅನುಸ್ವರದಿಂದ ಕೂಡಿದೆ, ಓಕೆನಾ. ಒತ್ತಕ್ಷರದಿಂದ ಹಿಂದಿನ ಒತ್ತಕ್ಷರದ ಹಿಂದಿನ ಅಕ್ಷರನೂ ಆಗಿದೆ. ಎಲ್ಲದಕ್ಕೂ ಒಂದೇ ಗುರುವೆಂದು ಭಾವಿಸಬೇಕು, ಓಕೆನಾ. ನಾವು ಹಲವಾರು ಗುರುಗಳು ಹಾಕಬಾರ್ದು. ನೆಕ್ಸ್ಟ್ ಬಂದುಬಿಟ್ಟು ವ್ಯಂಜನಾಕ್ಷರವು ತನ್ನ ಹಿಂದಿನ ಅಕ್ಷರ ಜೊತೆ ಸೇರಿಕೊಂಡು ಒಂದು ಗುರುವಿನ ಬೆಲೆಯನ್ನು ಪಡೆಯುತ್ತದೆ. ಉದಾಹರಣೆ ನೋಡಿ, ಕಾಂಗ್ರೆಸ್, ಬರುವಲ್, ಮರಗಲ್, ಚಳದೋಳ್. ಇಲ್ಲಿ ನೋಡಿ ಕಾಂಗ್ರೆಸ್, ಕಾ ಅನ್ನೋದು ದೀರ್ಘ ಸ್ವರ ಆಗಿರುತ್ತೆ, ಪ್ಲಸ್ ಅನು ಅನುಸ್ವರನೂ ಸೇರಿಕೊಂಡಿದ್ರೆ, ಆದರೆ ನಾವು ಒಂದೇ ಲ ಗುರು ಹಾಕಬೇಕು, ಓಕೆನಾ. ಮತ್ತು ಗ್ರೇಸ್ ನೋಡಿ, ಅರ್ಧ ವ್ಯಂಜನಾಕ್ಷರ ಇದೆಯಲ್ಲ, ಅದರಿಂದ ಅದರ ಹಿಂದಿನ ಜೊತೆ ಅಕ್ಷರ ಜೊತೆ ಸೇರಿಕೊಂಡ್ರೆ ಅದಕ್ಕೆ ಬೆಲೆ, ಓಕೆನಾ. ಅದೇ ಥರ ವಲ್ಲು, ಮರುಗಲ್, ಜಲದೋಳ್, ಓಕೆನಾ. ಅರ್ಥ ಆಯ್ತಲ್ಲ? ಸಪೋರ್ಟ್ ಫ್ರೆಂಡ್ಸ್, ನಾವು ಇದನ್ನು ಯಾವ ರೀತಿ ರಚನೆ ಮಾಡಬೇಕು ಅಂತ ಮುಂದಿನ ವೀಡಿಯೋದಲ್ಲಿ ಮಾಡಬೇಕು ನೋಡೋಣ, ಓಕೆನಾ. Bye bye, thank you for watching.